ಸರ್ಪಯಾಗದಲ್ಲಿ ಎಲ್ಲ ಹಾವನ್ನು ಬಲಿ ಕೊಟ್ಟರು ಇನ್ನೂ ಏಕೆ ಹಾವುಗಳು ಭೂಮಿ ಮೇಲೆ ಇದ್ದಾವೆ? ಸರ್ಪಯಾಗ ಮಧ್ಯದಲ್ಲಿ ನಿಂತು ಹೋಯ್ತಾ? ಹಿಂದಿನ ವಿಡಿಯೋನಲ್ಲಿ ಉತ್ತಂಕನ ಗುರುದಕ್ಷಿಣೆ ವಿಚಾರದಲ್ಲಿ ತಕ್ಷಕನ ಕೊಟ್ಟ ಕಷ್ಟಗಳಿಂದ ಅವರಿಬ್ಬರ ಮಧ್ಯ ವಿರಸ ಹೇಗೆ ಶುರು ಆಯಿತು ಅಂತ ನೋಡಿದ್ವಿ. ಬನ್ನಿ ಮುಂದೆ ನೋಡೋಣ. ಹಸ್ತಿನಾಪುರ ತಲುಪಿದ ಉತ್ತಂಕನು ನೇರ ಜನಮೇಜಯ ರಾಜನ ಆಸ್ಥಾನಕ್ಕೆ ಹೋಗಿ ರಾಜನನ್ನು ಭೇಟಿಯಾಗಿ ಹೇಳ್ತಾನೆ, ಓ ರಾಜ, ಸರ್ಪರಾಜನಾದ ತಕ್ಷಕನ ಮೇಲೆ ಸೇಡು ತೀರಿಸಿಕೊಳ್ಳುವ ಯೋಚನೆ ಇಲ್ವೇ ಅಂತ. ರಾಜ ಕೇಳ್ತಾನೆ, ಸೇಡ ತಕ್ಷಕನ ಮೇಲೆನ? ಏಕ ಉತ್ತಂಕ, ನನಗೆ ತಕ್ಷಕನ ಮೇಲೆ ಯಾವುದೇ ದ್ವೇಷ ಇಲ್ವಲ್ಲ ಅಂತಾನೆ. ವಿಷಯ ಏನಂದ್ರೆ, ಪರೀಕ್ಷಿತನು ತಕ್ಷಕನ ಕೈಲಿ ಸತ್ತಾಗ ಜನಮೇಜಯ ಇನ್ನೂ ಬಾಲಕ, ಹಾಗಾಗಿ ಎಲ್ಲವನ್ನೂ ಮರ್ತೋಗಿದ್ದ. ಇದನ್ನು ಅರಿತ ಉತ್ತಂಕನು ಹಿಂದೆ ನಡೆದ ಎಲ್ಲ ವಿಷಯವನ್ನು ಮತ್ತೆ ನೆನಪಿಸುತ್ತಾನೆ. ಇದನ್ನು ಕೇಳಿದ ಜನಮೇಜಯನಿಗೆ ಅತೀವ ದುಃಖ ಉಂಟಾಗುತ್ತದೆ. ಕೂಡಲೇ ತನ್ನ ಮಂತ್ರಿ ಮತ್ತು ಪುರೋಹಿತ ವರ್ಗವನ್ನು ಮುಂದೇನ್ ಮಾಡಬೇಕು ಅಂತ ಕೇಳಿದಾಗ ಅವರು ಸಲಹೆ ಕೊಡ್ತಾರೆ, ಸರ್ಪಶಸ್ತ್ರ ಅಂತ ಅಂತ ಒಂದು ಯಾಗ ಮಾಡಿದ್ರೆ ಪ್ರಪಂಚದ ಎಲ್ಲ ಹಾವುಗಳನ್ನು ನಿರ್ನಾಮ ಮಾಡಬಹುದು ಅಂತ. ಜನಮೇಜಯನು ಸರ್ಪಶಸ್ತ್ರವನ್ನು ನಡೆಸಲು ಅನುಮತಿ ಕೊಡ್ತಾನೆ. ಇದನ್ನು ಕೇಳಿದ ಉತ್ತಂಕನು ಸಂತೋಷದಿಂದ ತನ್ನ ಊರಿನ ಕಡೆಗೆ ಹೊರಡುತ್ತಾನೆ. ಹೀಗೆ ಒಬ್ಬ ಬಡ ವಿದ್ಯಾರ್ಥಿ ಇಡೀ ಸರ್ಪಕುಲವು ನಾಶ ಆಗೋಕೆ ಕಾರಣಕರ್ತ ಆಗ್ತಾನೆ. ರಾಜನ ಆಜ್ಞೆಯಂತೆ ಸರ್ಪಯಾಗ ಪ್ರಾರಂಭ ಆಯಿತು. ಋಷಿಗಳು ಹೇಳೋ ಮಂತ್ರಕ್ಕೆ ಸಾವಿರಾರು ಹಾವುಗಳು ಅಗ್ನಿಕುಂಡದಲ್ಲಿ ಬಿದ್ದು ಸಾಯ್ತಾ ಇದ್ದವು. ಕೆಲವು ಹೊತ್ತಿನ ನಂತರ ಜನಮೇಜಯನು ಕೇಳುತ್ತಾನೆ, ತಕ್ಷಕನು ಯಾಕೆ ಇನ್ನೂ ಸತ್ತಿಲ್ಲ ಅಂತ. ಆಗ ಋಷಿಗಳಿಗೆ ಗೊತ್ತಾಗತ್ತೆ, ತಕ್ಷಕನು ಇಂದ್ರನ ಆಸ್ಥಾನದಲ್ಲಿ ಇದ್ದು ಇಂದ್ರನ ಸಿಂಹಾಸನವನ್ನು ಗಟ್ಟಿಯಾಗಿ ಹಿಡಿದಿಡುಕೊಂಡು ಇರ್ತಾನೆ ಅಂತ. ಆಗ ಋಷಿಗಳು ದಿವ್ಯವಾದ ಮಂತ್ರವನ್ನ ಪಠನೆ ಮಾಡಿ ಸಿಂಹಾಸನದ ಸಮೇತ ತಕ್ಷಕ ಅಗ್ನಿಯಲ್ಲಿ ಬೀಳಲಿ ಅಂತ ಆಹ್ವಾನಿಸುತ್ತಾರೆ. ಆ ಮಂತ್ರದ ಪ್ರಾಬಲ್ಯಕ್ಕೆ ತಕ್ಷಕನ ಜೊತೆ ಇಂದ್ರನು ಕೂಡ ಬೀಳಲು ಆರಂಭಿಸುತ್ತಾನೆ. ಅಗ್ನಿಯಲ್ಲಿ ತನ್ನ ಪ್ರಾಣವು ಹೋಗ್ಬೋದು ಎಂದು ಅರಿತ ಇಂದ್ರನು ತಕ್ಷಕನನ್ನ ಬಿಟ್ಟು ಕೊಡುತ್ತಾನೆ. ತಕ್ಷಕನಿಗೆ ಅನಿಸುತ್ತೆ, ಈಗ ಉಳಿಗಾಲ ಇಲ್ಲ ಅಂತ. ಇನ್ನ ಕೆಲವೇ ಸಮಯದಲ್ಲಿ ತಕ್ಷಕ ಅಗ್ನಿಗೆ ಆಹುತಿ ಆಗ್ಬೋದು ಅನ್ನೋ ಅಷ್ಟರಲ್ಲಿ ಒಬ್ಬ ಬ್ರಾಹ್ಮಣ ಕುಮಾರ ಯಜ್ಞಶಾಲೆ ಪ್ರವೇಶಿಸುತ್ತಾನೆ.
ಈ ಹುಡುಗನ ಹೆಸರು ಆಸ್ತಿಕ. ಈ ಆಸ್ತಿಕ ಜನಮೇಜಯನನ್ನ ಹೊಗಳಿ ಹಾಡುತ್ತಾನೆ. ಇದನ್ನು ಕೇಳಿದ ರಾಜನಿಗೆ ಖುಷಿಯಾಗಿ ಏನು ವರ ಬೇಕು ಕೇಳು ಕುಮಾರ ಅನ್ನುತ್ತಾನೆ. ಆಗ ಆಸ್ತಿಕ, ರಾಜ, ನೀನು ಮಾಡುತ್ತಿರುವ ಸರ್ಪಯಾಗವನ್ನು ಈ ಕ್ಷಣವೇ ನಿಲ್ಲಿಸು ಅಂತಾನೆ. ಇದನ್ನ ಕೇಳಿ ಗಾಬರಿಯಾದ ರಾಜನು ಕೊಟ್ಟ ಮಾತು ನಡೆಸಬೇಕು ಅನ್ನೋ ಉದ್ದೇಶದಿಂದ ಸರ್ಪಯಾಗವನ್ನು ನಿಲ್ಲಿಸುತ್ತಾನೆ. ಹೀಗೆ ತಕ್ಷಕನ ಪ್ರಾಣ ಉಳಿಯುತ್ತೆ. ಆದ್ರೆ ಯಾರೀ ಆಸ್ತಿಕ? ಅವನ್ಯಾಕೆ ತಕ್ಷಕನ ಪ್ರಾಣ ಉಳಿಸಿದ? ಹಾವುಗಳ ಸಾವಿಗೆ ಉತ್ತಂಕ ಕಾರಣನ ಅಥವಾ ನಿಮಿತ್ತ ಮಾತ್ರನ? ಇದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.
ಮಹಾಭಾರತವನ್ನು ಎಳೆ ಎಳೆಯಾಗಿ ಬಿಡಿಸಿ ಪುಟ್ಟ ಪುಟ್ಟ ಉಪಕಥೆಗಳಾಗಿ ಹೇಳುವ ಪ್ರಯತ್ನ ಮಾಡಿದ್ದೀವಿ. ಮುಂದಿನ ಕಥೆ ಸದ್ಯದಲ್ಲೇ.